ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ದಾಸವಾಳ ಗಿಡಗಳು ಅದು ನರ್ಸರಿದಿರ್ಬೋದು ಅಥವಾ ಲೋಕಲ್ ವೆರೈಟಿ ಇರ್ಬೋದು, ಪಾಟ್ನಲ್ಲಿ ಅಥವಾ ಗ್ರೋ ಬ್ಯಾಗ್ನಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಹೂ ಬಿಡಬೇಕಿದ್ರೆ ಕೆಲವು ಟಿಪ್ಸ್ ಇವತ್ತು ನಾನು ಫಾಲೋ ಮಾಡ್ತಾ ಇರುವಂಥದ್ದನ್ನು ಶೇರ್ ಮಾಡ್ತಾ ಇದ್ದೇನೆ. ಹಾಗಾದರೆ ಮೊದಲ ಟಿಪ್ ಏನು ಹೇಳಿದರೆ, ಗ್ರೋ ಬ್ಯಾಗ್ ಸೈಜ್ ಮಿನಿಮಮ್ 12 ಇಂಚಷ್ಟು ಇರಲೇಬೇಕು, ಚೆನ್ನಾಗಿ ಬೇರು ಹೋಗಲಿಕ್ಕೆ ಜಾಗ ಇರಬೇಕು. ಮುಂದೆ ನೀವು ನೋಡಿರ್ಬೋದು ಪ್ರೂನಿಂಗ್ ಮಾಡಿರೋದು. ಈಗಷ್ಟೇ ಒಂದು ವಾರದ ಹಿಂದೆ ನಾನು ಕಟಿಂಗ್ ಮಾಡಿದ್ದೇನೆ. ಆಲ್ಮೋಸ್ಟ್ ಹಾರ್ಡ್ ಪ್ರೂನಿಂಗ್ ಅಂತ ಹೇಳ್ಬೋದು. ಇಲ್ಲಿ ಎಷ್ಟುದ್ದದ ಕಾಂಡ ಬಿಟ್ಟು ಉಳಿದಂಥ ಎಲ್ಲ ಮೇಲಿನ ಭಾಗವನ್ನು ಕಟ್ ಮಾಡಿ ತೆಗೆದಿದ್ದೇನೆ. ತುಂಬ ಜನಕ್ಕೆ ತುದಿಗಳಲ್ಲೆಲ್ಲ ಮೊಗ್ಗುಗಳಿರ್ತದೆ, ಯಾವಾಗ ಕಟ್ ಮಾಡಬೇಕು ಅಂತ ಕನ್ಫ್ಯೂಷನ್ ಇರ್ಬೋದು. ಯಾವುದೇ ಕಾರಣಕ್ಕೂ ಕೂಡ ಅದು ಎತ್ತರ ಹೋದ ಕೂಡಲೇ ಕಟ್ ಮಾಡಿಬಿಡಿ. ಹಾಗೆ ಇಲ್ಲಿ ಬುಡದಲ್ಲಿ ನೀವು ನೋಡ್ಬೋದು, ನಾನು ಅಡಿಕೆ ಸಿಪ್ಪೆ ಹಾಕಿದ್ದೇನೆ, ಅಥವಾ ಕೋಕೋ ಪೀಟ್ ಹಾಕಿ, ಅಥವಾ ಗೊಬ್ಬರ ಹಾಕಿ, ಅಥವಾ ಯಾವುದಾದ್ರೂ ತೆಂಗಿನ ನಾರು ಕೂಡ ಹಾಕ್ಬೋದು. ಹೀಗೆ ಮಾಡೋದ್ರಿಂದ ಮಣ್ಣಿನ ತೇವ, ಇವತ್ತು ನಾನು ಸಂಜೆ ವಿಡಿಯೋ ಮಾಡ್ತಾ ಇರೋದು, ಬೆಳಗ್ಗೆ ನೀರು ಬಿಟ್ಟಿದ್ದೇನೆ, ಆದರೂ ಕೂಡ ಕೈಗೆ ನನಗೆ ತೇವ ಸಿಗ್ತಾ ಇದೆ. ಅಂದರೆ ಮಾಯಿಶ್ಚರ್ ಹಾಗೆ ಇರಬೇಕು, ಆಗ ಮಾತ್ರ ಗಿಡ ಚೆನ್ನಾಗಿ ಬೆಳೀತದೆ. ನೆಕ್ಸ್ಟ್ ನಾನು ಹಾಕ್ತಾ ಇರುವಂತಹ ಗೊಬ್ಬರ ಹರಳಿಂಡಿ ಹಾಕ್ತಾ ಇರುವಂಥದ್ದು. ಇದನ್ನು ನೆನೆಸುವುದೆಲ್ಲ ಏನು ಬೇಡ, ಒಂದು ಮುಷ್ಟಿಯಷ್ಟು ಹರಳಿಂಡಿ 15ರಿಂದ 20 ದಿನಗಳಿಗೊಮ್ಮೆ ಹಾಕಲೇಬೇಕು. ಇಲ್ಲದೇ ಇದ್ದರೆ ದಾಸವಾಳದಲ್ಲಿ ಚೆನ್ನಾಗಿ ಚಿಗುರು ಬರುವುದಿಲ್ಲ. ಇಲ್ಲಿ ನೀವು ನೋಡ್ಬೋದು, ಪ್ರೂನಿಂಗ್ ಮಾಡಿ ಒಂದು ವಾರದಲ್ಲಿಯೇ ಈ ರೀತಿಯಾಗಿ ಸಣ್ಣ ಸಣ್ಣ ಚಿಗುರುಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಚಿಗುರುಗಳು ಬಂದು ಗಿಡ ಬುಷಿ ರೀತಿ ಬೆಳೆದ್ರೆ ಮಾತ್ರ ನಮಗೆ ಸಾಕಷ್ಟು ಮೊಗ್ಗುಗಳು ಮತ್ತು ಹೂಗಳು ಕೊಡುವುದು. ನೇರವಾಗಿ ಎತ್ತರಕ್ಕೆ ಬೆಳೀಲಿಕ್ಕೆ ಗಿಡವನ್ನು ಬಿಡಬಾರ್ದು. ಸ್ವಲ್ಪ ಸಮಯ ಎತ್ತರಕ್ಕೆ ಬೆಳೆದ್ರೂ ಕೂಡ ಮತ್ತೆ ಈ ರೀತಿಯಾಗಿ ಕಟ್ ಮಾಡಿ ಬುಷಿಯಾಗಿ ಬೆಳೆಯುವ ಹಾಗೆ ನಾವು ಮಾಡಬೇಕು. ಎತ್ತರವಾಗಿ ಹೋದಂತಹ ಗೆಲ್ಲುಗಳಲ್ಲಿ ಅಥವಾ ಬ್ರಾಂಚಸ್ಸಲ್ಲಿ ಮೊಗ್ಗುಗಳಿದ್ದರೂ ಕೂಡ ಅದನ್ನು ಕಟ್ ಮಾಡಿ ತೆಗಿಬೇಕಾಗ್ತದೆ. ಆ ರೀತಿಯ ಕಟ್ಟಿಂಗಿಂದ ಕೂಡ ನೀವು ನೆಟ್ಕೊಂಡು ಹೊಸ ಗಿಡ ಮಾಡ್ಬೋದು. ಇದೇ ರೀತಿಯಾಗಿ ನಾನು ಲೋಕಲ್ ವೆರೈಟಿ ಈಗ ನೀವು ನೋಡ್ತಾ ಇರುವಂಥದ್ದು, ಇದನ್ನು ಕೂಡ ಕಟಿಂಗ್ ಮಾಡಿರೋದ್ರಿಂದ ತುಂಬ ಬುಷಿಯಾಗಿ ಬಂದಿದೆ ದಾಸವಾಳ ಗಿಡ. ಇದನ್ನು ಸ್ವಲ್ಪ ಮೊದಲೇ ಕಟಿಂಗ್ ಮಾಡಿದ್ದೇನೆ, ಸಾಧಾರಣ ಒಂದು 20 ದಿನ ಆಗ್ತಾ ಬಂತು. ಈ ರೀತಿಯಾಗಿ ಗೊಬ್ಬರ ಕೊಟ್ಟು ಕಟಿಂಗ್ ಮಾಡಿದರೆ ತುಂಬ ಫಾಸ್ಟಾಗಿ ಗಿಡ ಬೆಳೀತದೆ. ಹಾಗೆ ಈಗ ಅಂದರೆ ಚಳಿಗಾಲ, ನಮ್ಮಲ್ಲಿ ಒಳ್ಳೆ ವೆದರ್, ಇದಕ್ಕೆ ಇದೊಂದು ಸ್ವಲ್ಪ ಸಣ್ಣ ಪಾಟಲ್ಲಿದೆ, ನೆಕ್ಸ್ಟ್ ದೊಡ್ಡ ಪಾಟಿಗೆ ರೀಪಾಟಿಂಗ್ ಮಾಡಬೇಕಷ್ಟೆ. ಆದರೂ ಕೂಡ ನೀವು ಸಾಕಷ್ಟು ಪ್ರಮಾಣದ ಗೊಬ್ಬರ ಕೊಟ್ಟರೆ ಖಂಡಿತ ಒಂದು 7ರಿಂದ 8 ಇಂಚಿನ ಪಾಟಲ್ಲಿ ಕೂಡ ಚಿಕ್ಕ ದಾಸವಾಳ ಗಿಡವನ್ನು ಬೆಳೆಸ್ಬೋದು. ಇದೊಂದು ನರ್ಸರಿ ಗಿಡ, ನೀವಿಲ್ಲಿ ನೋಡ್ಬೋದು, ತುಂಬ ದಳಗಳು ಇರುವಂತಹ ಹಳದಿ ಬಣ್ಣದ ದಾಸವಾಳ ಗಿಡ, ತುಂಬ ಮೊಗ್ಗುಗಳಿದೆ. ಮಳೆಗಾಲ ಮುಗ್ದ ತಕ್ಷಣ ಇದನ್ನು ನಾನು ಈ ರೀತಿ ಹೇಳಿದ ಹಾಗೆ ಕಟಿಂಗ್ ಮಾಡಿ ಗೊಬ್ಬರವನ್ನು ಹಾಕ್ಕೊಂಡಿದ್ದೇನೆ. ಆದ್ದರಿಂದ ಇದರ ಬ್ರ್ಯಾಂಚಸ್ನ ತುದಿಯಲ್ಲಿ ಪೂರ್ತಿ ಈಗ ಬ್ರಾಂಚಸ್ ಬಂದಿದೆ, ಮತ್ತೆ ಪುನಃ ಮೊಗ್ಗುಗಳು ಕೂಡ ಬಂದಿದೆ. ನಿತ್ಯಕ್ಕೆ ಅಂದರೆ ಪ್ರತಿಯೊಂದು ದಿನ ಒಂದು ಹೂವಾದರೂ ಇದ್ದೇ ಇರುವ ರೀತಿ ನೋಡ್ಕೊಳ್ಬೋದು ನಾವು ಈ ರೀತಿಯಾಗಿ ಕೇರ್ ಟಿಪ್ಸನ್ನು ಫಾಲೋ ಮಾಡಿದರೆ. ನರ್ಸರಿಯಿಂದ ತಂದಂತಹ ದಾಸವಾಳ ಇದು, ಅಥವಾ ಲೋಕಲ್ ವೆರೈಟಿ ಕೂಡ ನೀವು ಆರಾಮವಾಗಿ ಬೆಳಿಬೋದು. ತುಂಬ ಎತ್ತರಕ್ಕೆ ಬೆಳೆಯುವಂಥ ದಾಸವಾಳದ ಲೋಕಲ್ ವೆರೈಟಿ ಆದರೆ ನೀವು ನೆಲದಲ್ಲಿ ಬೆಳೆಯುವುದು ಉತ್ತಮ. ಯಾಕಂದರೆ ಗುಲಾಬಿ ಗಿಡಗಳಿಗೆ ಹೋಲಿಸಿದರೆ ದಾಸವಾಳ ಗಿಡಕ್ಕೆ ಅದರ ಬೇರುಗಳು ಹೋಗಲಿಕ್ಕೆ ತುಂಬ ಅಗಲವಾಗಿ ಬೇಕಾಗ್ತದೆ, ತುಂಬ ಆಳವಾಗಿ ಪಾಟ್ ಕೂಡ ಬೇಕಾಗ್ತದೆ. ಇದೊಂದು ಲೋಕಲ್ ವೆರೈಟಿಯಲ್ಲೇ ನಂಗೆ ಇಷ್ಟವಾದಂತಹ ದಾಸವಾಳದ ವೆರೈಟಿ. ಇದರ ಗಿಡ ನೋಡ್ಬೋದು, ನಾನು ಪ್ರೂನಿಂಗ್ ಮಾಡಿ ಮಾಡಿ ಚಿಕ್ಕದಾಗಿ ಇಟ್ಕೊಂಡಿದ್ದೇನೆ. ಹಾಗೆ ಈ ಗಿಡ ತುಂಬ ಎತ್ತರವಾಗಿ ಕೂಡ ಬೆಳೆಯುವುದಿಲ್ಲ, ಬೆಳೀಲಿಕ್ಕೆ ತುಂಬ ಟೈಮ್ ಬೇಕಾಗ್ತದೆ. ಈ ಗಿಡದಲ್ಲೂ ಹಾಗೆ ಮಿನಿಮಮ್ 4ರಿಂದ 5 ಹೂವು ಡೈಲಿ ಇದ್ದೇ ಇರ್ತದೆ. ಇದು ನೋಡಿ ನಾಳೆಗೆ ಇರುವಂಥ ಮೊಗ್ಗುಗಳು. ಹಾಗೆ ಇದರ ತುದಿಯಲ್ಲಿ ಪೂರ್ತಿ ಮೊಗ್ಗುಗಳನ್ನು ನೋಡ್ತಾ ಇರ್ತೀರಿ. ಇದಕ್ಕೂ ಕೂಡ ನಾನು ಹರಳಿಂಡಿಯನ್ನೇ ಗೊಬ್ಬರವಾಗಿ ಬಳಸೋದು. ಅದಲ್ಲದೆ ಸಗಣಿ ನೀರು ಹಾಕ್ಕೊಳ್ಬೋದು, ಅಥವಾ ನೀವು ನೆಲಕಡಲೆ ಹಿಂಡಿ ನೀರನ್ನು ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.